ವೀಕ್ಷಕರೇ, ಕುಂಭರಾಶಿಯ ನವೆಂಬರ್ ತಿಂಗಳ ಮಾಸ ಭವಿಷ್ಯ ಅಂದ್ರೆ ಈ ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ನಿಮಗೆ ಪ್ರಯೋಜನಗಳಿದೆ, ಏನೆಲ್ಲ ಲಾಭಗಳಿದೆ, ಈ ಒಂದು ತಿಂಗಳ ಪೂರ್ತಿಯಾಗಿ ನಿಮಗಿರ್ತಕ್ಕಂತಹ ಫಲಗಳೇನು, ನಿಮಗಿರ್ತಕ್ಕಂತಹ ಅಡೆತಡೆಗಳೇನು, ನಿಮಗೆ ಧನಪ್ರಾಪ್ತಿ ಯೋಗ ಇದೆಯಾ, ನಿಮಗಿರುವಂತಹ ಸವಾಲುಗಳಿಗೆ ಯಾವ ರೀತಿ ನೀವು ಪ್ರಯತ್ನವನ್ನ ಮಾಡಿದಾಗ ಸರಿಯಾಗತ್ತೆ, ಮತ್ತೆ ನಿಮಗೆ ಸುಲಭ ಶಾಶ್ವತವಾದ ಪರಿಹಾರಗಳು ಏನು ಅನ್ನುವಂಥದ್ದನ್ನು ಕೂಡ ಈ ವಿಡಿಯೋದಲ್ಲಿ ಸಮಗ್ರ ಮಾಹಿತಿಯನ್ನ ತಾವು ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ವಿಡಿಯೋ ಬಹಳ ಅಂದ್ರೆ ಬಹಳ ಉಪಯೋಗ ಆಗುತ್ತೆ, ತಡ ಮಾಡೋದು ಬೇಡ. ಒಂದು ಹತ್ತು ಹದಿನೈದು ನಿಮಿಷ ಸಮಯ ತೆಗೆದುಕೊಂಡು ನೀವು ಈ ವಿಡಿಯೋ ನೋಡೋದ ಮೇಲೆ ನಿಮ್ಮ ಜೀವನದಲ್ಲಿ ಧನಾತ್ಮಕವಾದ ಬದಲಾವಣೆ ಆಯ್ತು ಅಂತಂದ್ರೆ ನಾವು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಅನ್ನೋಂಥ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ಕುಂಭರಾಶಿಯ ಜನ್ಮ ನಕ್ಷತ್ರಗಳು ಧನಿಷ್ಠ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ, ಶತಭಿಷ ನಕ್ಷತ್ರದ ನಾಲ್ಕು ಚರಣಗಳು, ಪೂರ್ವಭಾದ್ರ ನಕ್ಷತ್ರದ ಮೊದಲ ಮೂರು ಚರಣಗಳು ಸೇರಿರ್ತಕ್ಕಂತಹ ಕುಂಭರಾಶಿ. ಕುಂಭರಾಶಿಯವರಿಗೆ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು ಆಗಿರುವಂಥದ್ದು. ಅದೃಷ್ಟದ ದೇವತೆ ಶ್ರೀ ಶನೇಶ್ವರ ಸ್ವಾಮಿ ಆಗಿರ್ತಕ್ಕಂಥದ್ದು. ಇನ್ನು ಮಿತ್ರ ರಾಶಿಗಳನ್ನು ನೋಡೋದಾದ್ರೆ ವೃಷಭ, ಮಕರ, ಮೀನ ಆದ್ರೆ ಶತ್ರು ರಾಶಿ ಮೇಷ, ಕಟಕ, ಸಿಂಹ ರಾಶಿ ಆಗಿರತಕ್ಕಂಥದ್ದು. ಇನ್ನು ವಿಶೇಷವಾದ ಗುಣಗಳನ್ನ ನೋಡೋದಾದ್ರೆ ಯಾವತ್ತಿಗೂ ಸ್ವಾಭಾವಿಕವಾಗಿ ಕುಂಭರಾಶಿಯವರು ಸುಳ್ಳನ್ನ ಹೇಳಲ್ಲ. ಹೇಳಿದ್ರೆ ಅವ್ರ ಮನಸ್ಸಾಕ್ಷಿ ಒಪ್ಪಲ್ಲ, ಒಳಗೆ ಏನೋ ಒಂಥರ ಕೊರಿತಾ ಇರುತ್ತೆ. ಸತ್ಯವನ್ನ ಸತ್ಯಾನ್ವೇಷಕರಾಗಿರ್ತಕ್ಕಂಥದ್ದು, ಜೊತೆಗೆ ನಂಬಿಕಸ್ಥರು. ಏನೋ ಒಂದು ನಂಬಿಕೆ ಇಟ್ಟುಕೊಂಡು ಇವ್ರಿಗೆ ಏನೋ ಒಂದು ಜವಾಬ್ದಾರಿ ವಹಿಸಿದ್ರೆ ಅಥವಾ ಏನೋ ವಸ್ತುಗಳನ್ನ ಕೊಟ್ರೆ ಅಥವಾ ಮಾತು ಕೊಟ್ರೆ ಅದನ್ನ ಯಾವತ್ತಿಗೂ ತಪ್ಪುವಂತಹ ವ್ಯಕ್ತಿಗಳಲ್ಲ ಕುಂಭರಾಶಿಯವರು. ನಂಬಿಕೆ ಮತ್ತು ವಿಶ್ವಾಸಕ್ಕೆ ಯೋಗ್ಯರಾಗಿರ್ತಕ್ಕಂತಹ ವ್ಯಕ್ತಿಗಳು. ಇಂತಹ ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಒಂಬತ್ತನೇ ತಾರೀಕು, ಹದಿನೈದು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ತಾರೀಕು ಲಾಭದಾಯಕವಾದ ಶುಭಕಾರಕವಾಗಿರ್ತಕ್ಕಂತಹ ದಿನಗಳು ಅಂತ ಹೇಳ್ಬೋದು. ಇನ್ನು ಈ ಒಂದು ತಿಂಗಳಲ್ಲಿ ನೋಡಿ, ಕೆಲವೊಂದು ಸಮಸ್ಯೆಗಳು, ತೊಂದರೆಗಳು, ಎಡರು ತೊಡರುಗಳು, ಹಣಕಾಸಿನ ತೊಂದರೆಗಳು, ಆರ್ಥಿಕವಾದ ತೊಂದರೆಗಳು, ಮಾನಸಿಕವಾದ ತೊಂದರೆಗಳು, ಸಾಕಷ್ಟು ವಿಚಾರಗಳ ಮಧ್ಯದಲ್ಲಿ ಏನಾಗುತ್ತೆ, ಕೆಲವೊಂದು ವಿಚಾರದಲ್ಲಿ ಗೊಂದಲಕ್ಕೀಡಾಗ್ತೀರಿ, ಕನ್ಫ್ಯೂಸಲ್ಲಿ ಇರ್ತೀರಿ, ಹತಾಶೆಯಲ್ಲಿ ಅಥವಾ ಒತ್ತಡದಲ್ಲಿ ನೀವು ಕೆಲವೊಂದು ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳಿದೆ. ಇದನ್ನ ನೀವು ಬಹಳ ಗಮನಿಸಬೇಕು. ಈ ವಿಡಿಯೋದಲ್ಲಿ ನೀವು ತಿಳ್ಕೋಬೇಕಾಗಿರುವಂತಹ ಬಹುಮುಖ್ಯವಾದ ಅಂಶ ಇದು.
ಒತ್ತಡಗಳಲ್ಲಿ, ಆತುರದಲ್ಲಿ, ಅರ್ಜೆಂಟಲ್ಲಿ ಈಗ ಮುಂದೆ ಇರುವಂತಹ ಸಮಸ್ಯೆ ಅಷ್ಟು ಸರಿ ಆದ್ರೆ ಸಾಕು ಅನ್ನುವಂತಹ ಯೋಚನೆಯನ್ನ ಮಾಡಿ ದೀರ್ಘಕಾಲೀನ ಸಮಸ್ಯೆಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಒತ್ತಡಗಳು ನಿಮಗೇನು ಹೊಸದೇನಲ್ಲ. ಜೀವನದಲ್ಲಿ ಈ ಹಿಂದೆ ಅನೇಕ ಎಡರು ತೊಡರುಗಳು ಮನುಷ್ಯರಾದ ಮೇಲೆ ಅನುಭವಿಸೇ ಅನುಭವಿಸಿರ್ತೀರಿ. ಆದ್ರೆ ತಾಳ್ಮೆ ಮತ್ತು ಶಾಂತಿಯಿಂದ, ಬುದ್ಧಿವಂತಿಕೆಯಿಂದ ಯಾವ ರೀತಿ ಯಾವ ಒಂದು ಪ್ರಕಾರದಲ್ಲಿ ಅದನ್ನು ಸರಿ ಮಾಡ್ಕೋಬೇಕು ಅನ್ನುವಂತಹ ನಿಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಯೋಚನೆಯನ್ನ ಮಾಡಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಪ್ರಯತ್ನ ಕುಂಭರಾಶಿಯವರು ಈ ನವೆಂಬರ್ ತಿಂಗಳಲ್ಲಿ ಮಾಡಬೇಕಾಗತ್ತೆ. ಇದನ್ನ ನೀವು ಗಮನದಲ್ಲಿಟ್ಕೋಬೇಕು. ಇನ್ನು ಆತ್ಮವಿಶ್ವಾಸದ ಕಾರಣ ಯಾವುದೂ ಒಂದು ಅಸಾಧ್ಯವಲ್ಲದ ಆ ಕೆಲಸ ಇದ್ರೂ ಕೂಡ ಆತ್ಮವಿಶ್ವಾಸ ಇತ್ತು ಅಂತಂದ್ರೆ ಅದನ್ನ ಸಾಧಿಸ್ಬಿಡ್ತೀರಿ. ಒಂದ್ ವೇಳೆ ಆತ್ಮವಿಶ್ವಾಸ ಇಲ್ಲ ಅಂತಂದ್ರೆ ಅದು ಚಿಕ್ಕದಾಗಿರುವಂತ ಕೆಲಸ ನಿಮ್ ಕಡೆಯಿಂದ ಈಸಿಯಾಗಿ ಆಗುವಂತ ಕೆಲಸನೂ ಬಹಳ ಬೆಟ್ಟದ ತರ ಕಾಣುತ್ತೆ. ಅಯ್ಯೋ ನನ್ನ ಕೈಲಿ ಆಗಲ್ಲ ಅನ್ನುವಂತ ರೀತಿಯಲ್ಲಿ ಬಂದ್ಬಿಡ್ತದೆ ಭಾವನೆ. ಆ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಇತ್ತೀಚಿನ ಜನಗಳು ಸ್ವಲ್ಪ ಬೇಸರ ಆಗಿರುತ್ತೆ, ನೋವಾಗಿರುತ್ತೆ, ಕೋಪ ಬಂದಿರುತ್ತೆ, ಆ ಸ್ವಲ್ಪ ಒತ್ತಡಗಳು ಜಾಸ್ತಿ ಇರುತ್ತೆ. ಇದನ್ನೆಲ್ಲ ಹೆಂಗ್ ನಿಭಾಯಿಸೋದು ಅನ್ನುವಂಥ ಚಿಂತೆ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ಒತ್ತಡಗಳಲ್ಲಿ ಅಸಡ್ಡ ಭಾವನೆಗಳನ್ನು ಬಂದು ಬಿಡ್ತವೆ. ಹಾಗಾಗಿ ನೀವು ಮನಸ್ಸನ್ನ ಕೆಡಿಸ್ಕೋಬಾರ್ದು. ಎಂಥದ್ದೇ ಸಮಸ್ಯೆ ಇರಲಿ ಚಿಂತೆ ಮಾಡಬೇಡಿ. ಒಂದು ಐದು ನಿಮಿಷ ಕಣ್ಣು ಮುಚ್ಕೊಂಡು ಆರಾಮಾಗಿ ಕುಂತ್ಕೊಂಡು ಯೋಚನೆ ಮಾಡಿ, ಕಾಮಾಗಿ ಯೋಚನೆ ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗಿ ಅದರಿಂದ ಹೊರಗಡೆ ಹೋಗುವಂತ ಒಂದು ದಾರಿ ನಿಮಗೆ ಸಿಕ್ಕೇ ಸಿಗುತ್ತೆ. ಆ ದಾರಿಯನ್ನ ಹಿಡಿದು ಕರೆಕ್ಟಾಗಿ ಪ್ಲಾನ್ ಪ್ರಕಾರ ನೀವು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಅದರ ಫಲ ಖಂಡಿತ ನಿಮ್ಮ ಜೀವನದಲ್ಲಿ ಆಗುತ್ತೆ. ಇದನ್ನ ನೀವು ಬಹಳ ಗಮನದಲ್ಲಿಟ್ಕೋಬೇಕಾಗತ್ತೆ. ಗಮನದಲ್ಲಿಟ್ಕೊಂಡು ಅದನ್ನ ಪಾಲಿಸಿ ನೀವು ಅದನ್ನ ಅಪ್ಲೈ ಮಾಡ್ಕೊಂಡು ನೋಡಿ, ಈ ವಿಡಿಯೋದಿಂದ ನಿಮ್ಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಬೇಕಾದ್ರೆ ಕಾಮೆಂಟ್ ಮಾಡಿ, ನೀವೇ ಕಾಮೆಂಟ್ ಮಾಡಿ, ಆಯ್ತಾ? ಇನ್ನು ಪತಿಯ ಸಹಾಯ ಅಥವಾ ಪತ್ನಿಯ ಸಹಾಯ, ಪತಿ ಪತ್ನಿಯರ ಸಹಾಯಗಳು ನಿಮಗೆ ದೊರೀತವೆ. ಒಬ್ಬರ ಧೈರ್ಯ ಒಬ್ಬರಿಗೆ, ಒಬ್ಬರ ಸಹಾಯ ಒಬ್ಬರಿಗೆ, ಒಬ್ಬರ ಒಂದು ಆ ಆತ್ಮವಿಶ್ವಾಸದ ಮಾತುಗಳು ನಿಮಗೊಂದು ಹುರುಪು, ಉಲ್ಲಾಸ, ಧೈರ್ಯ ಅನ್ನುವಂಥದ್ದು ತಂದು ಕೊಡುವಂತಹ ಸಾಧ್ಯತೆಗಳಿದೆ. ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಕೆಲವೊಂದು ಸಂದರ್ಭಗಳಲ್ಲಿ ಆ ಒಂದು ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಂದು ಚಿಕ್ಕ ಏಣಿಯಿಂದ ಆ ಒಂದು ದೊಡ್ಡ ಸಮಸ್ಯೆಯನ್ನ ಸರಿ ಮಾಡ್ಕೋಬಹುದು, ಒಂದು ಚಿಕ್ಕ ಎಳೆಯಿಂದ ದೊಡ್ಡ ಒಂದು ಸಾಧನೆಯನ್ನ ಮಾಡ್ಕೋಬಹುದು. ಈ ತರ ಉದಾಹರಣೆಗಳು ಬಹಳ ಇದೆ. ವಿಡಿಯೋ ಲಾಂಗ್ ಆಗುತ್ತೆ, ಯೂಸ್ ಇರುವಂತದ್ದು ಅಷ್ಟೇ ಹೇಳ್ತೀನಿ. ಇನ್ನು ಕಾನೂನಿನ ವಿಚಾರದಲ್ಲಿ ಆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಹಣಕಾಸಿನ ವಿಚಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ವ್ಯಾಪಾರ ವಹಿವಾಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಲೋಹದ ವಸ್ತುಗಳನ್ನ ಮಾರುವಂಥವ್ರಿಗೆ, ವಿಶೇಷವಾಗಿ ಮನೋವಿಜ್ಞಾನಿಗಳಿಗೆ, ವಿದೇಶಕ್ಕೆ ಅಧ್ಯಯನಕ್ಕೆ ಹೋಗುವಂಥವ್ರಿಗೆ ಪರವಾಗಿಲ್ಲ, ಒಂದು ಒಳ್ಳೆಯ ಫಲ ಇದ್ರೂ ಕೂಡ ಕೆಲವೊಂದು ಸವಾಲುಗಳು ಇದೆ. ಇದನ್ನ ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ವಿಕಲಚೇತನರ ಈ ಶಾಲೆಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಪರವಾಗಿಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಅನುಕೂಲತೆಗಳು, ಸೌಲಭ್ಯಗಳು ಸಿಗುತ್ತೆ. ಇನ್ನು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ತಕ್ಕಂತಹ ಬೋಧನಾ ಕೇಂದ್ರಗಳನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಹಣಕಾಸಿನ ನೆರವಿನ ಜೊತೆಗೆ ಜನಪ್ರಿಯತೆಗಳು ಕೂಡ ಸಿಗುವಂತಹ ಸಾಧ್ಯತೆಗಳಿದೆ. ನೋಡಿ, ಯಾವತ್ತಿಗೂ ಕುಂಭರಾಶಿಯವರು ಪರೋಪಕಾರ, ಪರಸಾಯ, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರು ಇದು ಮೊದಲಿಂದನೂ ಬಂದ್ಬಿಡ್ತದೆ. ಯಾಕಂತಂದ್ರೆ ಆ ಅವ್ರಿರೋದೇ ಹಾಗೆ. ಯಾಕಂತಂದ್ರೆ ಸತ್ಯವನ್ನೇ ಹೇಳೋದು, ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು, ಬೇಗ ಕೋಪ ಬರಲ್ಲ, ಕೋಪ ಬಂದ್ರೆ ಅವ್ರ ಕೈಯಲ್ಲಿ ಏನು ಉಳಿಯಲ್ಲ. ಆ ತರ ಒಂದು ಸ್ವಭಾವದ ಜನಗಳು. ಆ ಮತ್ತೆ ಅಷ್ಟೇ ಒಂದು ಹೃದಯ ವೈಶಲ್ಯವನ್ನ ಹೊಂದಿರತಕ್ಕಂತಹ ವ್ಯಕ್ತಿಗಳು ಈ ಕುಂಭರಾಶಿಯವರು. ಹೀಗಾಗಿ ನಿಮಗೆ ಖಂಡಿತವಾಗ್ಲೂ ಕೆಲವೊಂದು ಸವಾಲುಗಳ ಮಧ್ಯದಲ್ಲಿಯೂ ಕೂಡ ಒಳ್ಳೆ ಫಲಗಳು, ಒಳ್ಳೆ ಅನುಕೂಲತೆಗಳು ಕೂಡ ಇರುತ್ತೆ. ಅದನ್ನ ಗಮನದಲ್ಲಿಟ್ಕೊಂಡು ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ಮಾಡಿದ್ರೆ ಖಂಡಿತ ನಿಮಗೆ ಲಾಭಕಾರಕವಾದ ಫಲ ಸಿಗುತ್ತೆ. ಕೃಷಿಕರಿಗೆ ಬಹಳ ವಿಶೇಷವಾಗಿ, ಬಹಳಷ್ಟು ಕೃಷಿಕರ ಬಗ್ಗೆ ಹೇಳಲ್ಲ, ಬಟ್ ನಾವು ಹೇಳ್ತಾ ಇದ್ದೀವಿ, ಕೃಷಿಕರ ಬಗ್ಗೆ ಬಹಳ ಅನುಕೂಲತೆವಾದಂತಹ ಫಲಗಳಿದೆ. ಆ ಕೃಷಿಕರ ಅಂದ ತಕ್ಷಣನೇ ಹಂಗೆ, ಯಾಕಂತಂದ್ರೆ ಅವ್ರ ಜೀವನನೇ ಆ ತರ ಕಷ್ಟ, ನೋವು, ತೊಂದರೆಗಳು ನಿರಂತರವಾಗಿ ಇರುತ್ತೆ. ಎಲ್ಲ ಚೆನ್ನಾಗಿರುತ್ತೆ ನೋಡಿ, ಬೆಳೆ ಬಂದ್ಬಿಡುತ್ತೆ, ಸರಿಯಾದ ಸಮಯಕ್ಕೆ ಮಳೆ ಬರುತ್ತೆ, ಸರಿಯಾದ ಸಮಯಕ್ಕೆ ಬಿತ್ತಾರೆ, ಅದನ್ನ ರಾಶಿ ಕೂಡ ಮಾಡ್ತಾರೆ, ಎಲ್ಲ ಸರಿಯಾಗಿ ಆಗೋದೇ ತುಂಬಾ ಕಷ್ಟ ಆಯ್ತು ಅಂತಂದ್ರೆ ಸರಿಯಾದ ರೇಟ್ ಸಿಗಲ್ಲ. ಅದರಿಂದನೂ ಕೂಡ ಬಹಳ ನೊಂದ್ಕೊಳ್ಳುವಂಥದ್ದು ನಮ್ಮ ರೈತರು. ಏನಾದ್ರೂ ಒಂದು ಕೈ ಕೊಟ್ಬಿಡುತ್ತೆ, ಒಂದು ಕೈ ಕೊಟ್ರೆ ಅವರಿಗೆ ಬಹಳ ತೊಂದರೆ ಆಗುತ್ತೆ. ಇಂತಹ ರೈತರಿಗೆ ಇಲ್ಲೂ ಕೂಡ ಕೆಲವೊಂದು ಸವಾಲುಗಳ ಮಧ್ಯದಲ್ಲಿಯೂ ಕೂಡ ಪಕ್ಕ ಪ್ಲಾನ್ ಮಾಡ್ಕೊಂಡು ಕೆಲಸ ಮಾಡಿ, ಇಲ್ಲಿ ಕೂಡ ನಿಮಗೆ ಒಳ್ಳೆ ಫಲಗಳು ಸಿಗುತ್ತೆ ಅಂತ ಹೇಳ್ತಾ, ಕಲಾವಿದರಿಗೆ ವಿಶೇಷವಾಗಿ ಚಿತ್ರೋದ್ಯಮ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಟಿವಿ ಮಾಧ್ಯಮ ಇರ್ಬೋದು, ಅಥವಾ ಸಾರ್ವಜನಿಕವಾಗಿ ಏನೋ ಒಂದು ಕಲೆ ನಿಮ್ಮಲ್ಲಿದೆ, ಯಾವುದೇ ಒಂದು ಕಲೆ ನಿಮ್ಮಲ್ಲಿದೆ ಅಂತಂದ್ರೆ ಕಲೆಗೆ ಒಂದು ಒಳ್ಳೆ ಬೆಲೆ ಸಿಗ್ತಾ ಇಲ್ವಲ್ಲ, ನನಗೆ ಒಳ್ಳೆ ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ವಲ್ಲ, ನನಗೆ ಅವಕಾಶ ಸಿಗ್ತಾ ಇಲ್ವಲ್ಲ ಅನ್ನೋಂಥ ಬೇಸರಗಳು ನಿಮ್ಮಲ್ಲಿ ಕಂಡು ಬರುವಂತ ಸಾಧ್ಯತೆಗಳಿದೆ. ಚಿಂತೆ ಮಾಡಬೇಡಿ, ಧೈರ್ಯವಾಗಿ ಮುನ್ನುಗ್ಗಿ ಏನಾದ್ರೂ ಒಂದು ವಿಶೇಷವಾಗಿರತಕ್ಕಂಥದ್ದನ್ನ ಟ್ರೈ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ. ಇನ್ನು ರಾಜಕಾರಣಗಳು, ಆ ನೀವು ಈ ದೊಡ್ಡ ರಾಜಕಾರಣಿಗಳೇ ಅಂತಲ್ಲ, ದೊಡ್ಡ ರಾಜಕಾರಣಿಗಳಿರ್ಬೋದು, ಚಿಕ್ಕ ರಾಜಕಾರಣಿಗಳಿರ್ಬೋದು, ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ನಿಮಗೂ ಕೂಡ ಒಳ್ಳೆ ಒಳ್ಳೆ ಅವಕಾಶಗಳು ಇರುತ್ತೆ. ಆದ್ರೆ ಇರುವಂತ ಅವಕಾಶಗಳನ್ನ ಸರಿಯಾಗಿ ನೀವು ಉಪಯೋಗವನ್ನ ಮಾಡ್ಕೋಬೇಕು. ಅಂದಾಗ ಮಾತ್ರ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಇನ್ನು ಆ ಆರೋಗ್ಯ ದಿಶೆಯಲ್ಲಿ ಸಂಬಂಧಪಟ್ಟಂತ ಮಾಹಿತಿಯನ್ನ ನೋಡೋದಾದ್ರೆ, ನಿಮ್ಮ ಪತ್ನಿಗೋ ಅಥವಾ ನಿಮ್ಮ ಪತಿಗೋ ಸ್ವಲ್ಪ ಆರೋಗ್ಯದಲ್ಲಿ ಏರಿಳಿತಗಳು ಕಂಡು ಬರುವಂತದ್ದು, ರಕ್ತದೊತ್ತಡದ ಸಮಸ್ಯೆಗಳನ್ನ ಕಂಡು ಬರುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ನೀವು ಕರೆಕ್ಟ್ ಆಗಿ ವ್ಯಾಯಾಮ, ವಾಕಿಂಗ್, ಯೋಗ, ಧ್ಯಾನಗಳನ್ನ ಮಾಡಬೇಕು. ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ದೊಡ್ಡ ಸಮಸ್ಯೆ ಇಲ್ಲದೆ ಇದ್ರೂ ಕೂಡ ಆರೋಗ್ಯದ ಕಡೆ ಹೆಚ್ಚಿನ ಒತ್ತನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಜೊತೆಗೆ ಈಗ ಇದೆ ನೋಡಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಈ ವಿಡಿಯೋದಲ್ಲಿ ಏನಿದೆ ಅಂತಂದ್ರೆ, ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಹೇಗೆ ಫಲ ಇದೆ, ಹದಿನೈದರಿಂದ ಮೂವತ್ತರವರೆಗೆ ಏನು ಫಲ ಇದೆ, ಜೊತೆಗೆ ಅದ್ಭುತವಾದ ಪರಿಹಾರಗಳು ಏನಿದೆ ಅನ್ನುವಂಥದ್ದು ತಿಳಿಸ್ಬಿಡ್ತೀನಿ ಬೇಗನೆ.
ಅದಕ್ಕಿಂತ ಮುಂಚೆ ಅಷ್ಟೇ ಅದ್ಭುತವಾದ ಒಂದು ವಿಡಿಯೋ ಇದೆ, ನೋಡ್ಕೊಂಬರ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ಜಾತಕ ಎಂಬತ್ತರಿಂದ ತೊಂಬತ್ತು ಪುಟ ಅಂತಂದ್ರೆ ಸುಮ್ನೆ ಮಾತಲ್ಲ ಅದು. ನಂಬಿಕೆ ಮತ್ತು ವಿಶ್ವಾಸವನ್ನ ಇಟ್ಕೊಂಡು ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಜೆ ಬಿ ಪ್ರೆಡಿಕ್ಷನ್ಸ್ ಇಂದ ಸಿಗ್ತಾ ಇರುವಂತ ಜಾತಕ ನಂಬಿಕೆಗೆ ಯೋಗ್ಯವಾಗಿರುವಂತ ಜಾತಕ ಆಗಿದೆ. ಅನುಮಾನ ಮಾಡೋದು ಬೇಡ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ನವೆಂಬರ್ ತಿಂಗಳಲ್ಲಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಏನು ಒಂದು ಫಲ ಸಿಗುತ್ತೆ ಅಂತಂದ್ರೆ ನೋಡಿ, ಸಹೋದರರೊಂದಿಗೆ ಕೆಲವೊಂದು ಸಾಮರಸ್ಯಗಳು ಸಿಗುವಂತಹ ಸಾಧ್ಯತೆಗಳಿದೆ. ವಿರೋಧಿಗಳಿಗೆ ಆ ಸ್ವಲ್ಪ ನೀವು ಅಷ್ಟೇ ಜಾಣನಾಗಿ ಜರಿಯುವಂತಹ ಪ್ರಯತ್ನವನ್ನ ಮಾಡ್ತೀರಿ. ಯಾರಿಗೂ ಕೂಡ ಸಡನ್ ಆಗಿ ಎದುರು ಹಾಕೊಳ್ಳುವಂತ ಕೆಲಸ ಮಾಡಲ್ಲ, ಅವಶ್ಯಕತೆ ಇಲ್ಲ. ಹಾದಿಗೆ ಹೋಗುವಂತದ್ದನ್ನ ಮೈಮೇಲೆ ಹಾಕೊಳ್ಳುವಂತ ಅವಶ್ಯಕತೆ ಇರಲ್ಲ. ಜಾಣನಾಗಿ ಜರಿಯುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳುವಂಥದ್ದು ಇದೊಂದು ಒಳ್ಳೆ ಆ ಪ್ರಯತ್ನ ಅಂತ ಹೇಳ್ಬೋದು. ಇನ್ನು ಆ, ಹಣದ ಖರ್ಚು ಜಾಸ್ತಿ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅನ್ಲಿಮಿಟ್ ಆಗಿ ಖರ್ಚು ಮಾಡ್ತಾ ಇದ್ದೀರಿ. ಎಷ್ಟು ದುಡಿತಾ ಇದ್ದೀರಿ, ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ, ಸಿಕ್ಕಾಪಟ್ಟೆ ಖರ್ಚಾಗ್ತಾ ಇದೆ. ನಿಮಗಂತೂ ಬಹಳ ಬೇಸರ ಆಗ್ಬಿಟ್ಟಿದೆ. ಏನೋ ನಾಲ್ಕು ಕಾಸು ಬರ್ತಾ ಇದೆ, ಕೂಡಿಟ್ಕೋಬೇಕು, ಎತ್ತಿಟ್ಕೋಬೇಕು ಅಂತಂದ್ರೆ ಆಗ್ತಾ ಇಲ್ಲ. ನಿಜನ ಸುಳ್ಳ ಕಾಮೆಂಟ್ ಮಾಡ್ಕೊಳ್ಳಿ. ಇನ್ನು ಆ, ಸ್ವಲ್ಪ ಪತಿ ಪತ್ನಿಯರ ಮಧ್ಯದಲ್ಲಿ ಮೊದಲಾರ್ಧದಲ್ಲಿ ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಭಿನ್ನಾಭಿಪ್ರಾಯಗಳು ಕಂಡು ಬರುವಂತಹ ಸಾಧ್ಯತೆಗಳು, ಪ್ರೇಮಿಗಳಲ್ಲಿ ವಿರಸಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ತಾಳ್ಮೆಯಿಂದಿರಿ, ಸಮಸ್ಯೆಗಳು ಸರಿಯಾಗುತ್ತೆ. ಹಿರಿಯರಿಗೆ ಆ, ಈ ಮಂಡಿ ನೋವಿನಂತಹ ಸಮಸ್ಯೆಗಳು, ಎಲುಬು ಕೀಲಿನಂತಹ ಸಮಸ್ಯೆಗಳು ಬಾಧಿಸುವಂತಹ ಸಾಧ್ಯತೆಗಳು, ರಕ್ತದೊತ್ತಡದ ಸಮಸ್ಯೆಗಳು ಕಂಡು ಬರುವಂಥದ್ದು. ಮಕ್ಕಳ ವಿಷಯದಲ್ಲಿ ಒಂದು ಒಳ್ಳೆಯ ಶುಭ ಸುದ್ದಿಗಳನ್ನ ಕೇಳುವಂತಹ ಸಾಧ್ಯತೆಗಳು, ಅಂದ್ರೆ ಈ ಕುಂಭರಾಶಿಯ ಮಕ್ಕಳು ಎಜುಕೇಶನ್ ಅಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು. ನಿರುದ್ಯೋಗಿಗಳಿಗೆ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಅಥವಾ ಉದ್ಯೋಗವನ್ನು ಹುಡುಕೋದಕ್ಕೆ ಒತ್ತಡ ಕಂಡು ಬರುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಜೊತೆಗೆ ದ್ವಿತೀಯಾರ್ಧದಲ್ಲಿ ಅಂದ್ರೆ ಹದಿನಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕಿನವರೆಗಿನ ಒಂದು ಫಲವನ್ನ ನಾವು ಇಲ್ಲಿ ಗಮನಿಸೋದಾದ್ರೆ ವ್ಯಾಪಾರಿಗಳಿಗೆ ಚಿಂತೆ ಇರುತ್ತೆ. ಏನಪ್ಪಾ ನಾನು ಅನ್ಕೊಂಡಂತ ವ್ಯಾಪಾರ ಆಗುತ್ತಾ ಏನಿಲ್ಲ, ನಾನು ಅನ್ಕೊಂಡಂಗೆ ನಡೀತದ ಏನಿಲ್ಲ ಅನ್ನುವಂಥ ಚಿಂತೆ ಇರುತ್ತೆ. ಚಿಂತೆ ಇರ್ಲಿ, ಲಿಮಿಟ್ ಅಲ್ಲಿ ಇರ್ಲಿ. ಅದು ಅತಿ ಆದ್ರೆ ಅಮೃತ ವಿಷ ಆಗುತ್ತೆ ಅಂತಾರಲ್ಲ, ಆ ತರ ಆಗ್ಬಾರ್ದು. ಆರೋಗ್ಯದ ಕಡೆ ಗಮನ ಕೊಟ್ಟು ನಿಮ್ಮ ಕೆಲಸದ ಕಡೆ ಹೆಚ್ಚಿನ ಆದ್ಯತೆಯನ್ನ ಕೊಡಿ. ಆಗುತ್ತೋ ಬಿಡುತ್ತೋ ಭಗವಂತನ ಕೃಪೆ. ನಿಮ್ಮ ಕೆಲಸವನ್ನ ನೀವು ಮಾಡ್ತಾ ಇರ್ಬೇಕು, ನಿಮ್ಮ ಕಾಯಕವನ್ನ ನೀವು ನಿರಂತರವಾಗಿ ಮಾಡ್ತಾ ಇರಬೇಕು. ಆರೋಗ್ಯಕ್ಕಾಗಿ ಹಣವನ್ನು ವ್ಯಯ ಮಾಡುವಂತ ಸಾಧ್ಯತೆಗಳಿದೆ. ಭೂಮಿಯ ವ್ಯಾಜ್ಯಗಳಲ್ಲಿ ನಿಮಗೆ ಕೆಲವೊಂದು ಕಲಹಗಳು ಕಂಡು ಬರುತ್ತೆ. ಯಾವುದೋ ಸೈಟು ಅಥವಾ ಆಸ್ತಿನೋ ಈ ವಿಚಾರದಲ್ಲಿ ಸ್ವಲ್ಪ ಗೊಂದಲಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ಕುಟುಂಬದಲ್ಲಿ ಸ್ವಲ್ಪ ದ್ವಿತೀಯಾರ್ಧದಲ್ಲಿ ಸಮಾಧಾನಕರ ವಾತಾವರಣ ಸೃಷ್ಟಿಯಾಗುವಂತಹ ಸಾಧ್ಯತೆ ಇದೆ. ಮುಂಗೋಪ ಇರುವಂತದ್ದು, ಕೆಲಸಗಳಲ್ಲಿ ಹಾನಿಗಳು ಸಂಭವಿಸ್ತವೆ. ಯಾಕಂತಂದ್ರೆ ಕೋಪವನ್ನ ಕಡಿಮೆ ಮಾಡ್ಕೋಬೇಕು. ಸಾಮಾನ್ಯವಾಗಿ ನೀವು ಕೋಪ ಮಾಡ್ಕೊಳ್ಳಲ್ಲ, ತಾಳ್ಮೆ ಅನ್ನುವಂಥದ್ದು ಇನ್ನು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕಾಗತ್ತೆ. ತಾಳ್ಮೆಗೆ ಕೋಪವನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಅಂದ್ರೆ ಈ ತಿಂಗಳು ಸುಲಭ ಏನಿಲ್ಲ, ಸವಾಲುಗಳಂತೂ ಸಾಕಷ್ಟಿದೆ, ಆದ್ರೆ ಸಕ್ಸಸ್ ಆಗತ್ತೆ. ಕೆಲವೊಂದನ್ನ ನಾನು ಈ ವಿಡಿಯೋದ ಪ್ರಾರಂಭದಿಂದ ಹಿಡಿದು ಇಲ್ಲಿವರೆಗೇನು ಕೂಡ ಬಹಳಷ್ಟು ನಿಮಗೆ ಎಚ್ಚರಿಕೆಗಳನ್ನ ಮಧ್ಯೆ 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 ಹೇಳಿದ್ದೀವಿ. ಅದನ್ನ ನಿಮ್ಮ ಜೀವನದಲ್ಲಿ ಅಪ್ಲೈ ಮಾಡಿಕೊಂಡು ಈ ಒಂದು ತಿಂಗಳಲ್ಲಿ ನೀವು ಸಕ್ಸಸ್ ಅನ್ನ ಕಾಣ್ತೀರಿ ಅನ್ನುವಂಥದ್ದು ಯಾವುದೇ ಸಂಶಯ ಇಲ್ಲ. ಅದ್ಭುತವಾದ ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಫೇಸ್ಬುಕ್ ಅಲ್ಲೂ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲೇ ಲಿಂಕ್ ಇದೆ. ಅಲ್ಲೂ ಕೂಡ ನವೆಂಬರ್ ತಿಂಗಳ ಹನ್ನೆರಡು ರಾಶಿಯವರ ರಾಶಿ ಫಲದ ಲಿಂಕ್ ಕೂಡ ಸಿಗ್ತಾ ಇದೆ, ನೋಡ್ಕೊಳ್ಳಿ. ಹನ್ನೆರಡು ರಾಶಿಯವರ ಸ್ತ್ರೀಯರ, ಹನ್ನೆರಡು ರಾಶಿಯ ಪುರುಷರ ಗುಣ ಸ್ವಭಾವದ ಬಗ್ಗೆ ವಿಡಿಯೋಗಳು ಸಿಗ್ತವೆ. ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ಮಾಹಿತಿಗಳು ಸಿಗ್ತವೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಆ, ಈ ತಿಂಗಳಲ್ಲಿ ನಿಮಗೆ ಏನು ಪರಿಹಾರ ಮಾಡ್ಕೋಬೇಕು? ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಶನಿವಾರ ನಾಗಪ್ಪನಿಗೆ ಕ್ಷೀರಾಭಿಷೇಕವನ್ನ ಮಾಡಿಸ್ತಕ್ಕಂಥದ್ದು, ಮಹಾಮೃತ್ಯುಂಜಯ ಮಂತ್ರವನ್ನ ಪಠಣ ಮಾಡ್ತಕ್ಕಂಥದ್ದು, ನವಗ್ರಹ ದೇಗುಲಕ್ಕೆ ಉಪ್ಪು ಮತ್ತು ಬೆಲ್ಲವನ್ನ ದಾನವನ್ನಾಗಿ ನೀಡತಕ್ಕಂಥದ್ದು ಬಹಳ ಒಳ್ಳೆ ಫಲ ಸಿಗುತ್ತೆ. ವಾಸ್ತು ಪ್ರಕಾರ ನೋಡೋದಾದ್ರೆ ಮನೆಯ ಮುಂದೆ ಕಪ್ಪು ಬಣ್ಣದ ವಾಹನವನ್ನ ನಿಲ್ಲಿಸಬಾರದು. ಕಪ್ಪು ಬಣ್ಣದ ವಾಹನ ಆ, ಅಷ್ಟು ಸೂಕ್ತ ಅಲ್ಲ, ಆಯ್ತಾ? ಇನ್ನು ಆ, ನಿಮಗೆ ಆ, ಆಂಜನೇಯನಿಗೆ ತುಪ್ಪದ ಆ, ತುಪ್ಪದಿಂದ ದೀಪವನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಗಣಪತಿಗೆ ಗರಿಕೆಯನ್ನ ಅರ್ಪಣೆ ಮಾಡ್ತಕ್ಕಂಥದ್ದು, ಈ ಎಲ್ಲವೂ ಮಾಡ್ಲಿಕ್ಕೆ ಆಗದೆ ಇದ್ರು ಕೂಡ ತುಂಬಾ ಸಿಂಪಲ್ ಆಗಿರುವಂತದ್ದು ಹೇಳಿದ್ದೀನಿ. ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡ್ಕೊಳ್ಳಿ. ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಾಗ ಅದರ ಫಲ ನಿಮ್ಮ ಜೀವನದಲ್ಲಿ ಖಂಡಿತ ಆಗುತ್ತೆ. ದೈವ ಕೃಪೆಗೆ ಪಾತ್ರವಾಗ್ತೀರಿ. ಜೊತೆಗೆ ನಿಮ್ಮ ಕಾಯಕವನ್ನ ಪ್ರೀತಿಸಿ, ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.